ಎಲ್ಲರೂ ಕೂಡ ಬೆಳಗಿನ ಜಾವದ ನಮಸ್ಕಾರಗಳು. ಇವತ್ತು ತಿಮ್ರಾವತ್ನಹಳ್ಳಿ ಗ್ರಾಮದಲ್ಲಿ ನಾವೆಲ್ಲರೂ ಕೂಡ ಸೇರಿರ್ತಕ್ಕಂಥ ವಿಚಾರ ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಈ ಕಾರ್ಯಕ್ರಮದಲ್ಲಿ ಈ ಊರಿನ ಮುಖಂಡರಾಗಿರ್ತಕ್ಕಂಥ ಜಯರಾಮ್ ರೆಡ್ಡಿಯಣ್ಣವರು ಮತ್ತು ಚಲಪತಿಯವರು, ಶಂಕರಣ್ಣವರು, ಹಿರಿಯರಾದಂಥ ಪದ್ಮನಾಭ ಸ್ವಾಮಿಗಳು ಮತ್ತು DVR Raghu ಅವರು, ನಮ್ಮ ಪ್ರದೀಪ್ ಅವರು, ನಮ್ಮ ಸೀನಣ್ಣವರು, ನಮ್ಮ ಗೌಡರು ವೇಣಣ್ಣ, ನಮ್ಮ ಹಿರಿಯರಾದಂಥ ಪೂಜ್ಯರಾದಂಥ ವೇಣಣ್ಣವರು ಮತ್ತು ಅನ್ವರ್ ಸಾಬ್ ಮತ್ತು ಅಮೀರ್ ಸಾಬ್ ಅವರು, ನಮ್ಮ ಕಡ್ಗಾನಹಳ್ಳಿಯಿಂದ ಕರೂರಡ್ಲಿಯಿಂದ ವೆಂಕಟರಾಮಣ್ಣವರು ಬಂದವರೆ. ಇನ್ನು ಇಲ್ಲಿ ಅನೇಕ ಪ್ರಮುಖರು ಕೂಡ ಇಲ್ಲಿ ಸೇರಿದ್ದಾರೆ. ಇವತ್ತು Timmaravutanahalli ಗ್ರಾಮದಿಂದ ಉಚಿತವಾಗಿ 4 ಬಸ್ಸುಗಳು ನಮ್ಮ ಪಕ್ಷದ ವತಿಯಿಂದ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು ಈ ಗ್ರಾಮಕ್ಕೆ 4 ಬಸ್ಸುಗಳ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಿಕೊಟ್ಟಿದ್ದಾರೆ. ಏನಂದರೆ ಉದ್ದೇಶ, ಎಲ್ಲರೂ ಕೂಡ ಆ ತಾಯಿ ದರ್ಶನ ಮಾಡಲಿ, ಆ ತಾಯಿ ದರ್ಶನ ಮಾಡಿಕೊಂಡು ಆ ತಾಯಿ ಆಶೀರ್ವಾದವನ್ನು ಪಡ್ಕೊಂಡು ಅವರ ಕುಟುಂಬಗಳು ಒಂದು ಕ್ಷೇಮದಿಂದ ಬರಲಿ, ಕ್ಷೇಮದಿಂದ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಇವೆಲ್ಲವೂ ಕೂಡ ಆಯೋಜನೆ ಮಾಡಿದ್ದಾರೆ. ಬಹುಶಃ ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ನಾವು 2023 ಚುನಾವಣೆಯಲ್ಲಿ ನಾವು ನಮ್ಮ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರು, ನಮ್ಮ ಮುಖಂಡರು ಕೂಡ ಘೋಷಣೆ ಮಾಡಿದರು. ಏನು ಈ ಥರ ಒಂದು ಚುನಾವಣೆಯಲ್ಲಿ ನಮ್ಮೆಲ್ಲರೂ ಕೂಡ ನೀವು ಆಶೀರ್ವಾದ ಮಾಡಿ, ನಾವು ಗೆದ್ದ ಮೇಲೆ ನಾವು ಇದೇ ರೀತಿ ಕೂಡ ಪ್ರತಿ ವರ್ಷ ಕೂಡ ಬಸ್ಗಳು ಹಾಕ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ವಿ. ಆ ಆಶ್ವಾಸನೆ ಹಿನ್ನೆಲೆಯಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜು ಅವರು ಇವತ್ತೊಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಇಡೀ ತಾಲೂಕಿಂದ ಈ ವರ್ಷ ಕೂಡ ಸುಮಾರು 550ರಿಂದ 600 ಬಸ್ಗಳನ್ನು ತಾಯಂದ್ರೆ ಎಲ್ಲರೂ ಕೂಡ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಡು ಬರುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನೀವೆಲ್ಲರೂ ಕೂಡ ಒಂದು ಯೋಚನೆ ಮಾಡಿರ್ತಕ್ಕಂಥದ್ದು ಏನು, ರಾಜಕೀಯ ಬಂದಾಗ, ಚುನಾವಣೆಗಳು ಬಂದಾಗ ಏನೇನೋ ಹೇಳ್ತೇವೆ, ಆದರೆ ಹೇಳ್ದಂಗೆ ನಾವು ನಡ್ಕೊಳ್ತಕ್ಕಂಥದ್ದು ನಮ್ಮ ಧರ್ಮ. ಆ ನಿಟ್ಟಿನಲ್ಲಿ ಕೂಡ ಸಮೃದ್ಧಿ ಮಂಜು ಅವರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ನಮ್ಮ ಕಾಡೇನಹಳ್ಳಿ ನಾಗರಾಜ್, ನಮ್ಮ ಎಲ್ಲ ನಾಯಕರು ಕೂತ್ಕೊಂಡು ನಾವು ಏನು ನಮ್ಮ ತಾಲೂಕಿನ ಜನತೆಗೆ ಒಂದು ಆಶ್ವಾಸನೆ ಕೊಟ್ಟಿದ್ದೇವೆ, ಆ ಆಶ್ವಾಸನೆ ಹಿನ್ನೆಲೆ ನಾವು ಬಸ್ಗಳು ಕಳ್ಸ್ಕೊಡ್ಬೇಕು ಅಂತೇಳಿ ಒಂದು 8-10 ದಿವಸ ಹಿಂದ್ಗಡೆ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಇವತ್ತು 1ನೇ ತಾರೀಕು ಈ ಬಸ್ಗಳಿಗೆ ಚಾಲನೆ ಕೊಟ್ಟು 1ನೇ ತಾರೀಕಿಂದ 8ನೇ ತಾರೀಕುವರೆಗೂ ಸತತವಾಗಿ ಸುಮಾರು 550ರಿಂದ 600 ಬಸ್ಗಳನ್ನು ಇಲ್ಲಿ ಓಂ ಶಕ್ತಿಗೆ ಕಳ್ಸಿಕೊಡುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಪಕ್ಷದ ವತಿಯಿಂದ ನಮ್ಮ ಸಮೃದ್ಧಿ ಮಂಜು ಅವರು ಎಲ್ಲ ಇದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆ ಕೂಡ ದೇವರು ಒಂದು ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ. ಮತ್ತು ತಾವೆಲ್ಲರೂ ಕೂಡ ಏನು ತಾವು ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀರಿ, ಬಹಳ ಹುಷಾರಾಗಿ ನೀವು ಅಲ್ಲಿ, ಯಾಕಂದರೆ ಬಹಳಷ್ಟು ರಶ್ ಇದೆ ಅಂತ ಕೇಳ್ಪಟ್ಟೆ. ಆ ರಶಲ್ಲಿ ಕೂಡ ತಾವು ಬಹಳ ಒಂದು ನೀವು ಅಲ್ಲಿ ಬಹಳ ಸೂಕ್ಷ್ಮವಾಗಿ ಅಲ್ಲಿ ಇದ್ದು ಆ ತಾಯಿ ದರ್ಶನ ಪಡ್ಕೊಂಡು ಕ್ಷೇಮವಾಗಿ ತಮ್ಮ ತಮ್ಮ ಗ್ರಾಮಗಳಿಗೆ ಸೇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಜಯರಾಮ್ ರೆಡ್ಡಿ ಅಣ್ಣವರು ಈ ಒಂದು ಕಾರ್ಯಕ್ರಮವನ್ನು ಬಹಳ ಮುತುವರ್ಜಿಯಾಗಿ ಇದನ್ನು ಆಯೋಜಿಸಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ರೀತಿಯಲ್ಲಿ ಒಂದು 2-3 ದಿವಸಗಳಿಂದ ಕೂಡ ನಮ್ಮ ಚಲಪತಿ, ನಮ್ಮ ಜಯರಾಮ್ ರೆಡ್ಡಿ ಊರಿನ ಎಲ್ಲ ಗ್ರಾಮಸ್ಥರು ಕೂಡ ಬಹಳಷ್ಟು ಮುತುವರ್ಜಿಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಇಷ್ಟು ಒಳ್ಳೆಯ ರೀತಿಯಲ್ಲಿ ಒಂದು ಆಯೋಜನೆ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರು ಕೂಡ ನಮ್ಮ ಶಾಸಕರ ಪರವಾಗಿ ಕೂಡ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾನೆ. ಒಟ್ಟಾರೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಪಕ್ಷದ ಮೇಲಿರಲಿ, ನಮ್ಮ ಸಮೃದ್ಧಿ ಮಂಜು ಅವ್ರ ಮೇಲಿರಲಿ. ಸದಾ ನಿಮ್ಮ ಜೊತೆ ನಾವು ಇರ್ತೀವಿ, ನಮ್ಮ ಜೊತೆ ನೀವು ಕೂಡ ಇದ್ದು ನೀವು ಆಶೀರ್ವಾದಿಸಬೇಕು ಅಂತ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ತಿಮ್ರಾವತ್ನಲ್ಲಿ ಪಂಚಾಯಿತಿ, ತಿಮ್ರಾವತ್ನಲ್ಲಿಯಲ್ಲಿ ಕರಿವರೆಡ್ಡಹಳ್ಳಿಯಲ್ಲಿ 2 ಬಸ್ಸು, ತಿಮ್ರಾವತ್ನಲ್ಲಿಯಲ್ಲಿ 4 ಬಸ್ಸು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಆ ತಾಯಿ ಓಂ ಶಕ್ತಿ ಅವರ ದರ್ಶನ ಪಡ್ಕೊಂಡು ಚೆನ್ನಾಗಿ ಒಳ್ಳೇದು ಮಾಡಬೇಕು, ಇವರಿಗೆಲ್ಲ ಒಳ್ಳೆ ಬುದ್ಧಿ ಆಯುಷ್ಯ ಐಶ್ವರ್ಯ ಕೊಡಬೇಕಂತ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಈ ಸುಖ ಪ್ರವಾಸ ಚೆನ್ನಾಗಿ ಹೋಗಿ ಬರಬೇಕು.
ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಸುಮಾರು ತಾಲೂಕಲ್ಲಿ ಏನು ಮಾತು ಹೇಳಿದ್ದಾರೆ, ಆ ಮಾತು ಉಳಿಸಿದ್ದಾರೆ, ಉಳಿಸ್ಕೊಂಡಿದ್ದಾರೆ. ಇವತ್ತು ನೋಡಿ, ಇವತ್ತು ಏನೂ ಇಲ್ಲ, ಎಲೆಕ್ಷನ್ ಇಲ್ಲ, ಬೇರೆ ಏನೂ ಇಲ್ಲ. ಆದರೂ ಮಾತು ಕೊಟ್ಟಿದ್ದೀವಿ, ಮಾತು ನಿಲ್ಲಿಸಬೇಕು. ಆ ಗೌರವ ಜನರಿಗೆ ಇರಬೇಕು, ಜನರಿಗೆ ಆ ದೇವರು ಒಳ್ಳೆ ಆಶೀರ್ವಾದ ಕೊಡಬೇಕನ್ನೋ ಉದ್ದೇಶದಿಂದ ನಮ್ಮ ತಾಲೂಕಿಗೆ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಅವ್ರಿಗೂ ಅವರ ಫ್ಯಾಮ್ಲಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಓಂ ಶಕ್ತಿ ದೇವರನ್ನು ನಾನು ಪ್ರಾರ್ಥಿಸ್ತಾ ಇದ್ದೇನೆ.
అందరికీ వందనము. ఈరోజు మీరు పుణ్యక్షేత్రానికి పోతా ఉన్నారు, శాసకులు కల్పించిండారు అని తెలిసా, చాలా సంతోషము. కొత్త ఏడాదిలో అందరూ గుడికి గోపురాలకి పోయేది మన సంప్రదాయం, మన హిందూ సంప్రదాయము. దానికి తక్కగా ఈడుండే నాయకులు దీన్ని వ్యవస్థ చేసిండేది వాళ్ళకి, మీకు పై ఉండే వాళ్ళకి, మీకు అందరికీ దేవుడు మంచి చేయని కోరుతా, పోయి అందరూ ఆరోగ్యంగా పోయి మీ బిడ్డలు మీరు కుటుంబం సమేతంగా అందరూ ఆరోగ్యం ఐశ్వర్యాలు ఇచ్చి అందరూ బాగుండాలని కోరుతా రెండు మాటలు ముగిస్తాను.
ಆತ್ಮೀಯ ಓಂ ಶಕ್ತಿ ದೇವತೆಗಳೇ, ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ. ಇವತ್ತಿನ ದಿವಸ ನಮ್ಮ ಈ ತಿಮ್ರಾವತ್ನಹಳ್ಳಿ ಗ್ರಾಮದಲ್ಲಿ ನಮ್ಮ ಜಯರಾಮ್ ರೆಡ್ಡಿಯವರು ಭಾಳ ಎಲ್ಲ ನಾಯಕರ ಹತ್ರಕ್ಕೂ ಓಡಾಡಿ, ಚಲಪತಿಯವರವರೆಲ್ಲ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರಾಗ್ಬೋದು, ನಮ್ಮ ಶಾಸಕರಾಗಿರ್ಬೋದು, ನಮ್ಮ ಶ್ಯಾಮೇಗೌಡರಾಗಿರ್ಬೋದು, ನಮ್ಮ ರಘುಪತಿ ರೆಡ್ಡಿ ಆಗಿರ್ಬೋದು, ಇವರೆಲ್ಲ ಕೂಡ ನಿಜವಾಗ್ಲೂ ಕೂಡ ಕಷ್ಟಪಟ್ಟು ನಿಮಗೆಲ್ಲ ನಾಲ್ಕು ಬಸ್ಸು, ನಿಜವಾಗ್ಲೂ ಯಾವ ಊರಿಗೂ ಆ ನಾಲ್ಕು ಬಸ್ ಕಳಿಸ್ತಾ ಇಲ್ಲ. ನಿಮಗೆ ನಾಲ್ಕು ಬಸ್ ಕೊಟ್ಟಿರೋದು ಅದೇ ಶ್ರೇಷ್ಠವಾಗಿದೆ. ಆದ್ದರಿಂದ ನೀವೆಲ್ಲ ಇದನ್ನು ತಿಳ್ಕೊಳ್ಳಿ. ಏಕೆಂದರೆ ನಮ್ಮ ಸಮೃದ್ಧಿ ಮಂಜುನಾಥ್ರವರು ಭಾಳ ಶ್ರದ್ಧೆಯಿಂದ ಹೇಳಿದ ಮಾತು, ನಿಮಗೆ ಏನು ಮಾತು ಹೇಳಿದ್ರೋ ಚುನಾವಣೆಗೆ ಮುಂಚೆ, ಇವಾಗ ಯಾವುದೇ ಚುನಾವಣೆ ಇಲ್ಲ, ಆದರೂ ಕೂಡ ಮಾತು ಕೊಟ್ಟಿದ್ದಾರೆ. ಆ ಮಾತಿನ ಪ್ರಕಾರ ಈ ಪೂರ್ತಿ ಅವ್ರಿಗೆ ಎಷ್ಟು ದಿವಸ ಅಧಿಕಾರ ಇರುತ್ತೋ ಆ ಅಧಿಕಾರ ದಿವಸ ಪೂರ್ತಿ ಕಳಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಆದ್ದರಿಂದ ನೀವು ಅದನ್ನೆಲ್ಲ ಮರೆತು ಕ್ಲೀನಾಗಿ ಅವರನ್ನು ಜ್ಞಾಪಕದಲ್ಲಿ ಇಟ್ಕೊಂಡು ಅವ್ರನ್ನ ಮರಿಬೇಡಿ. ನಮ್ಮ ನಾಯಕರನ್ನೆಲ್ಲರನ್ನೂ ಕೂಡ ಮರಿಬೇಡಿ. ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಹೋಗಿ ನೀವು ಎಲ್ಲಿ ತೊಂದರೆ ಆಗದೆ, ಯಾಕಂದರೆ ಭಾಳ ಜನ ಇದ್ದಾರೆ ಅಂತ ಇಷ್ಟೊತ್ತು ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಹೇಳಿದರು, ಅಲ್ಲಿ ಜಾಸ್ತಿ ರಶ್ ಇದೆ ಅಂತ, ಎಲ್ಲಿ ತಪ್ಪಿಸ್ಕೋಬೇಡಿ, ಎಚ್ಚರಿಕೆಯಿಂದ ಬರಬೇಕು ಅಂತ ಈ ಸಮಯದಲ್ಲಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ.
ತಿಮ್ರಾವತ್ನಹಳ್ಳಿ ಗ್ರಾಮಸ್ಥರಿಗೆ ಎಲ್ಲ ನನ್ನ ವಂದನೆಗಳು ತಿಳಿಸ್ತಾ ಇದ್ದೀನಿ. ಏಕೆಂದರೆ ಬರೀ ಮೂರು ಬಸ್ ಹೇಳಿದ್ದು ಶಾಸಕರು ಮೂರೇ ಸಾಕು ಅಂತರು. ನಮ್ಮ ಚಲಪತಿ ಬಂದು ಅಲ್ಲಿ ಇಲ್ಲ, ನಮಗೆ 4 ಬಸ್ ಬೇಕಾಗತ್ತೆ ಅಂತ ಹೇಳಿದ್ರು. ಇಲ್ಲ, ತುಂಬ 500 ಬಸ್, 550 ಬಸ್ ಆಗಿದೆ, ಇನ್ನೂ ಜಾಸ್ತಿ ಅಂದರೆ ಹೆಂಗೆ ಅಂದರು. ಇಲ್ಲ, ಬೇಕೇ ಬೇಕು ಅಂದರೆ ಆಮೇಲೆ ಆಯಿತು ಕಳಿಸೋಣ ಅಂತ ಹೇಳಿದ್ರು. ಈಗ 550 ಬಸ್ ಕಳಿಸ್ಕೊಡ್ತಾ ಇದ್ದಾರೆ. ಏನು ಎಲೆಕ್ಷನ್ ಇಲ್ಲ, ಏನೂ ಇಲ್ಲ, ಆದರೂ ಸಹ ನಾನು ಹೇಳ್ದಂಗೆ ನಾನು ಏನು ಮಾತು ಕೊಟ್ಟಿದ್ದೀನೋ ಅದಕ್ಕೋಸ್ಕರ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ನಮಗೆಲ್ಲ ಸಂತೋಷ ಆಗುತ್ತೆ. ಏಕೆಂದರೆ ಯಾರು ಈ ಥರ ಕಳಿಸ್ಕೊಡಲ್ಲ. ಸುಮಾರು 2.5 ಕೋಟಿ 3 ಕೋಟಿ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಬಸ್ಗಳಿಗೆ ಮಾತ್ರ. ಏನು ಎಲೆಕ್ಷನ್ ಏನು ಇಲ್ಲ, ಎಲೆಕ್ಷನ್ ಇದ್ದರೆ ಏನೋ ಖರ್ಚು ಮಾಡ್ತಾ ಇದ್ದಾರೆ ಅನ್ಬೋದು. ತುಂಬ ಸಂತೋಷ ಆಗುತ್ತೆ.